Hi, hello, welcome to Ramali Mehendi YouTube channel. ಇವತ್ತಿನ ದಿನ ಡೇ 1 ಆಗಿರೋದ್ರಿಂದ ನಾನು ಮೆಹಂದಿನ ಆರ್ಗ್ಯಾನಿಕ್ ಕೋನ್ಸ್ನ ಯೂಸ್ ಮಾಡ್ತಿಲ್ಲ, ನಾರ್ಮಲ್ ಮೆಹಂದಿ ಕೋನ್ಸ್ನ ಯೂಸ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾವು ಇವಾಗಲ್ವ ಕಲಿತಾ ಇರೋದು, ಹಾಗಾಗಿ ಈ ರೀತಿ ಕೋನ್ಸ್ಗಳನ್ನ ತೊಗೊಂಡು ಯೂಸ್ ಮಾಡೋದ್ರಿಂದ ಅಂದರೆ ನಾವು ತುಂಬ ವೇಸ್ಟ್ ಮಾಡ್ತೀವಿ, ಜಾಸ್ತಿ ಇವಾಗ ಕಲಿಯೋರು ಇರ್ತಾರೆ, ತುಂಬ ಕೋನ್ಸ್ನ ಯೂಸ್ ಮಾಡ್ತೀವಿ ಮತ್ತು ಹೇಗೆ ಬೇಗ ಬೇಗ ಪ್ರಿಪೇರ್ ಮಾಡೋದು ಅನ್ನೋದು ಗೊತ್ತಿರಲ್ಲ. ಹಾಗಾಗಿ ಅಂಗಡಿಗಳಲ್ಲಿ ತುಂಬ ಬ್ರ್ಯಾಂಡ್ಸ್ ಸಿಗುತ್ತೆ, ಕಾವೇರಿ ಆಗಿರ್ಬೋದು, ನೀತಾ ಮತ್ತು ಸಿಂಗ್, ಈ ಥರ ಬ್ರ್ಯಾಂಡ್ಗಳು ಸಿಗುತ್ತೆ. ನಾನು ಇವತ್ತು ಡೇ 1ಅಲ್ಲಿ ಬೇಸಿಕ್ ಟು ನನ್ನ ಯೂಟ್ಯೂಬ್ ಚಾನಲಲ್ಲಿ ಬೇಸಿಕ್ ಟು ಅಡ್ವಾನ್ಸ್ ನನ್ನ ಮೆಹಂದಿ ಡಿಸೈನ್ಸ್ಗಳನ್ನ ಹೇಳ್ಕೊಡ್ತಾ ಬರ್ತೀನಿ. ಇವತ್ತು ಡೇ 1 ಆಗಿದೆ. ಬನ್ನಿ, ಈ ಡೇ 1ಅಲ್ಲಿ ನಾನು ನಿಮಗೆ ಏನು ಹೇಳ್ಕೊಡ್ತೀನಿ ಅಂತ ನೋಡೋಣ. ಓಕೆ ಗೈಸ್, ಇವತ್ತು ನಾನು ಡೇ 1ಇಂದ ಶುರು ಮಾಡ್ತಿರೋದ್ರಿಂದ ಡೇ 1 ಅಂತ ಹಾಕ್ತಿದ್ದೀನಿ. ನೀವು ಕೂಡ ಯಾವುದಾದ್ರೂ ಬುಕ್ನ ತೊಗೊಂಡು ನೋಟ್ ಮಾಡ್ಕೊಳ್ಳೋಕ್ಕೆ ಶುರು ಮಾಡಿ, ನಿಮಗೆ ಈಸಿ ಆಗುತ್ತೆ ಪದೇ ಪದೇ ವೀಡಿಯೋನ ತೆಗೆದು ನೋಡೋದಕ್ಕಿಂತ. ನೀವು ಇದೇ ರೀತಿ ಒಂದು ನೋಟ್ನ ಮಾಡಿಕೊಂಡು ಇಟ್ಕೊಳ್ಳಿ. ಇವತ್ತು ನಾನು ಫಸ್ಟ್ ಹೇಳ್ಕೊಡ್ತಾ ಇರೋದು ಥಿನ್ ಲೈನ್. ಥಿನ್ ಲೈನ್ ಯಾವ ರೀತಿ ಹಾಕೋದು ಅಂತ. ಓಕೆ ಗೈಸ್, ಥಿನ್ ಲೈನ್ ಬಂದು ಈ ಥರ ನಾವಿಲ್ಲಿ ಸ್ಟಾರ್ಟ್ ಮಾಡಿದ್ರೆ ಈ ರೀತಿ ಕಂಟಿನ್ಯೂ ಮಾಡಿ ಇಲ್ಲಿ ಡ್ರಾಪ್ ಮಾಡಬೇಕು. ನಾವು ಟಿಪ್ನ ಸ್ವಲ್ಪ ಹೀಗೆ ಎತ್ತಿ ಈ ಥರ ಡ್ರಾಪ್ ಮಾಡಬೇಕು ಗೈಸ್. ಈ ಡ್ರಾಪ್ ಮಾಡಿ ಇಲ್ಲಿಗೆ ಹೆಂಡ್ ಮಾಡೋದ್ರಿಂದ ನೀಟಾಗಿ ಲೈನು ಸ್ಟ್ರೈಟ್ ಬರುತ್ತೆ, ಎಲ್ಲೂ ಕೂಡ ಜಿಗ್ಜ್ಯಾಗ್ ಥರ ಬರಲ್ಲ. ಈ ಥರ 2 mm ಅಷ್ಟು ಡ್ರಾಪ್ನ ಎತ್ತು ಈ ಥರ ಇಲ್ಲಿ ಹೇರ್ ಡ್ರಾಪ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಲೈನ್ಸು ತುಂಬ ನೀಟಾಗಿ ಬರುತ್ತೆ. ಇದನ್ನು ನೀವು ಕ್ಲೈಂಟ್ ಕೈಯಲ್ಲಿ ಕೂಡ ಹಾಕುವಾಗಲೂ ಕೂಡ ಇದನ್ನೇ ನೀವು ಪ್ರಾಕ್ಟೀಸ್ ಮಾಡಬೇಕು. ಕ್ಲೈಂಟ್ ಕೈಗೂ ಕೂಡ ಇದೇ ರೀತಿ ಹಾಕಬೇಕಾಗುತ್ತೆ, ಹಾಗಾಗಿ ನೀವು ಪ್ರಾಕ್ಟೀಸ್ ಮಾಡಿ ಗೈಸ್. ನೆಕ್ಸ್ಟ್ ಬಂದು ಥಿಕ್ ಲೈನ್. ಥಿಕ್ ಲೈನ್ ಅಂತ ಬಂದುಬಿಟ್ರೆ ನಾವು ಏನು ಮಾಡಿಬಿಡ್ತೀವಿ ಅಂದರೆ ಕೋನ್ಗೆ ತುಂಬ ಪ್ರೆಷರ್ನ ಕೊಟ್ಬಿಟ್ಟು ಹಿಂಗೆ ಎಳೆಯೋಕ್ಕೆ ಶುರು ಮಾಡಿಬಿಡ್ತೀವಿ. ಆ ಥರ ಮಾಡಬಾರ್ದು, ಆ ಥರ ಮಾಡಿದ್ರೆ ಕಂಪ್ಲೀಟ್ ರಾಂಗ್ ಆಗುತ್ತೆ ಗೈಸ್. ಹಾಗಾಗಿ ಫಸ್ಟು ನಾವೇನು ಮಾಡಬೇಕು ಅಂದರೆ ಈ ಥರ ಡಬಲ್ ಥಿನ್ ಲೈನ್ನ ಹಾಕಬೇಕು ಒಂದು, ಮತ್ತು ಅದ್ರ 2 mm ಕೆಳಗಡೆ ಒಂದು ತಿನ್ ಲೈನ್ನ ಹಾಕಬೇಕು. ಇವಾಗ ಮಧ್ಯದಲ್ಲಿ ಏನಿರುತ್ತೆ ಅದನ್ನು ಈ ರೀತಿ ಫಿಲ್ ಮಾಡ್ತಾ ಹೋಗಬೇಕು. ಇವಾಗ ನೋಡಿ, ತಿಕ್ ಲೈನ್ ಅನ್ನೋದು ತುಂಬ ನೀಟಾಗಿ ಬರುತ್ತೆ. ಮತ್ತು ಅದೇ ರೀತಿ ಇನ್ನೊಂದು ಲೈನ್ನ ಹಾಕ್ತಾಯಿದ್ದೀನಿ. First thin line, second thin line, ಮಧ್ಯದಲ್ಲಿ ಗ್ಯಾಪ್ ಇದೆಯಲ್ಲ ಅದಕ್ಕೆ ಫಿಲ್ ಮಾಡ್ತಾ ಬರಬೇಕು ಗೈಸಿಗೆ. ಫಿಲ್ ಮಾಡಿದ್ರೆ ನಿಮಗೆ ತಿಕ್ ಲೈನ್ ಅನ್ನೋದು ಈ ರೀತಿ ಬರುತ್ತೆ. ನೆಕ್ಸ್ಟ್ ಬಂದು thick and thin line, thick and thin line. First thick line ಹಾಕ್ತಾಯಿದ್ದೀನಿ. ಸೇಮ್ ಇಲ್ಲಿ ಏನು ಹಾಕಿದ್ವಿ ಅದೇ ರೀತಿ ನೆಕ್ಸ್ಟು ಪ್ರಾಕ್ಟೀಸ್ ಮಾಡ್ತಾ ಹೋಗ್ತೀವಿ. ನಾವು ಬೇಸಿಕಲಿ ಏನು ಲೈನ್ಸ್ನ ಕಲಿತೀವಿ ಗೈಸ್, ಅದೇ ಮುಂದೆ ಬರೋದು ನಾವು ಕ್ಲೈಂಟ್ಗೆ ಹಾಕುವಾಗ. ಈಗ ಥಿನ್ ಲೈನ್ನ ಹಾಕ್ತಾಯಿದ್ದೀನಿ, ತಿಕ್ ಆ್ಯಂಡ್ ಥಿನ್ ಲೈನ್. ಈಗ ನೋಡಿ, ಒಂದು ಡಿಸೈನ್ ಆಗಿ ಕಾಣಿಸ್ತಾ ಇದೆ ನಿಮಗೆ. ಫೋರ್ತ್ ಬಂದು ವರ್ಟಿಕಲ್ ಲೈನ್. ಇದೂ ಅಷ್ಟೇ ಸೇಮ್ ನಾವಿಲ್ಲಿ ಏನು ಥಿನ್ ಲೈನ್ನ ಇಲ್ಲಿಟ್ಟು ಹೇರ್ ಡ್ರಾಪ್ ಮಾಡಿದ್ವಿ ಅದೇ ರೀತಿ ನಾವು ವರ್ಟಿಕಲ್ ಲೈನು ಕೂಡ ಇಲ್ಲಿಂದ ಹೀಗೆ ಡ್ರಾಪ್ ಮಾಡಬೇಕು. ಆಗ ತುಂಬ ಸ್ಟ್ರೈಟಾಗಿ ಬರುತ್ತೆ ಗೈಸ್, ಎಲ್ಲೂ ಕೂಡ ಜಿಗ್ಜಾಗಾಗಿ ಕ್ಲಮ್ಸಿಯಾಗಿ ಬರಲ್ಲ. ಈ ರೀತಿ ಬರುತ್ತೆ ವರ್ಟಿಕಲ್ ಲೈನು. ನೆಕ್ಸ್ಟ್ ಬಂದು fifth one horizontal line. Horizontal line ಕೂಡ ಸೇಮ್ ಇದೇ ರೀತಿ ಇಡ್ತಾ ಹೋಗಬೇಕು. ಈಗ ಬಂದು slant line, sixth one. Slant line ಕೂಡ ಸೇಮ್ ನೀವು ಅದೇ ರೀತಿ ಯಾವುದೇ ಲೈನ್ಸ್ನ ಕೂಡ ಇದೇ ರೀತಿ ಹೇರ್ ಡ್ರಾಪ್ ಮಾಡೋದ್ರಿಂದ ನೀಟಾಗಿ ಬರುತ್ತೆ. ಮತ್ತು ಸ್ಟೈನ್ ಬಂದಾಗಲೂ ಕೂಡ ಈ ಲೈನ್ಸ್ಗಳು ತುಂಬ ಚೆನ್ನಾಗಿ ಕಾಣುತ್ತೆ.
ನಾವು ಪ್ರಾಕ್ಟೀಸ್ ಅನ್ನೋದನ್ನು ಬಿಡಬಾರ್ದು. ನಮ್ಗೆ ಎಷ್ಟೇ ಚೆನ್ನಾಗಿ ಬಂದ್ರೂ ಕೂಡ ಪ್ರಾಕ್ಟೀಸ್ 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 ಅಂತ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಗೈಸ್. ಈ ಥರ ಸ್ಲ್ಯಾಂಟ್ ಲೈನು. ನೆಕ್ಸ್ಟ್ ಬಂದು ಮೇಯ್ನ್ ಹಂಪ್ಸ್. ಈ ಹಂಪ್ಸ್ನ ನಾವು ತುಂಬ ಯೂಸ್ ಮಾಡಿರ್ತೀವಿ, ನೀವು ನೋಡ್ತಾ ಇರ್ಬೋದು. ಮೆಹಂದಿಗೆ ತುಂಬ ಅಟ್ರ್ಯಾಕ್ಟ್ ಆಗೋದು ಈ ಹಂಪ್ಸು. ಸ್ಕ್ಯಾಲಪ್ಸ್ ಅಂತಲೂ ಹೇಳ್ತಾರೆ. ಹಂಪು ತುಂಬ ಅಂದರೆ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಈ ರೀತಿ ಒಂದು ಥಿನ್ ಲೈನ್ನ ಹಾಕ್ಕೊಬೇಕು. ನೀವು ಹಂಪ್ನ ತುಂಬ ದೊಡ್ಡದಾಗೆಲ್ಲ ಹಾಕಬಾರ್ದು, ತುಂಬ ಚಿಕ್ಕದಾಗಿ ನೀವೆಷ್ಟು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಹಾಕ್ತಾ ಹೋಗ್ತಿರ್ತೀರ ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬ ಲಾಂಗಾಗಿ ಎಳಿಬಾರ್ದು. ಇಷ್ಟೇ ಇಷ್ಟೇ ಗೈಸ್, ಇಷ್ಟೇ ಹಾಕಬೇಕು ಹಂಪು. ನೀವು ಇದನ್ನೇ ಪ್ರಾಕ್ಟೀಸ್ ಮಾಡಿ. ಇದು ಅಷ್ಟೇ, ನಾವು ಕ್ಲೈಂಟ್ ಕೈಗೆ ಹಾಕಿದ್ಮೇಲೆ ಸ್ಟೇನ್ ತುಂಬ ಚೆನ್ನಾಗಿ ಬರುತ್ತೆ. ನಾನು ಇನ್ನೊಂದು ಲೈನ್ ಹಾಕಿ ತೋರಿಸ್ತಾ ಇದ್ದೀನಿ ನಿಮಗೆ. ಸ್ಟಾರ್ಟಿಂಗ್ ಪ್ರಾಕ್ಟೀಸ್ ಮಾಡುವಾಗ ತುಂಬ ನಿಧಾನವಾಗಿ ಪ್ರಾಕ್ಟೀಸ್ ಮಾಡಿ, ಆಮೇಲೆ ನಿಮ್ಮ ಕೈ ಫಾಸ್ಟ್ ಆಗುತ್ತೆ ಹ್ಯಾಂಡ್ಲು. ಈ ರೀತಿ ಹಾಕಿ. ನೆಕ್ಸ್ಟ್ ಒಂದು 8th one double humps same ಆಗಿರುತ್ತೆ. ಡಬಲ್ ಹಂಪ್ಸು ಕೂಡ same thin line, sorry thin line and ಈ ರೀತಿ ಆಗ್ತಾ ಹೋಗಿ. ಕೋನ್ ಶೇಕ್ ಆಗ್ತಾಯಿದೆ. ನಿಮ್ಮ ಆರ್ಗ್ಯಾನಿಕ್ ಕೋನಸಲ್ಲಿ ಈಗಾಗಲ್ಲ, ಆದರೆ ನಾವು ಪ್ರಾಕ್ಟೀಸ್ ಮಾಡ್ತಿರೋದ್ರಿಂದ ಇನ್ವೆಸ್ಟ್ ಜಾಸ್ತಿ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಿದ್ದೀನಿ ನೋಡಿ. ಅದೇ ರೀತಿ ನೀಟಾಗಿ ಚಿಕ್ಕದಾಗಿ ನಾವೆಷ್ಟು ಹಂಪ್ನ ನೀಟಾಗಿ ಚಿಕ್ಕದಾಗಿ ಹಾಕ್ತೀವಿ, ಡಿಸೈನ್ಸ್ ಅಷ್ಟೇ ಚೆನ್ನಾಗಿ ಬರುತ್ತೆ ಗೈಸ್. ಈ ರೀತಿ ಫಿನಿಶ್ ಮಾಡಿ ಡಬಲ್ ಹಂಪು. ನೆಕ್ಸ್ಟ್ ಬಂದು big and small humps, small and big humps.
ಒಂದು ಡಿಸೈನೇ ಕ್ರಿಯೇಟ್ ಆಗಿಬಿಡುತ್ತೆ ಗೈಸ್. ನೀವು ಏನು ಬೇಸಿಕಲಿ ಕಲಿತೀರಾ, ನೀವು ಒಂದು ಡಿಸೈನ್ನ ನೋಡಿದಾಗ ನಿಮಗೆ ಬೇಗ ಗೊತ್ತಾಗುತ್ತೆ, ಓ ಇದು ನಾನು ಪ್ರಾಕ್ಟೀಸ್ ಮಾಡಿದ್ದೆ, ಇದಿಷ್ಟೇನಾ ಅಂತ ಈಸಿಯಾಗಿ ಅಂದ್ಕೊಬಿಡ್ತೀರಾ. ನೆಕ್ಸ್ಟು ಸ್ಮಾಲ್ ಹಂಪ್ನ ಹಾಕ್ತಾಯಿದ್ದೀನಿ. ಚಿಕ್ಕದಾಗಿರಬೇಕು. ಈ ರೀತಿ ಹಾಕಾದ್ಮೇಲೆ ನೆಕ್ಸ್ಟು ನಾವು ಇದಕ್ಕಿಂತ ಒಂದು 2 mm ಜಾಸ್ತಿ ಮಾಡಿ ಹಂಪ್ನ ದೊಡ್ಡದಾಗ ಹಾಕಬೇಕು. ಈ ರೀತಿ ಹಾಕಬೇಕು. ನೀವು ಈ ಥರ ಹಾಕಬೇಕು. ತುಂಬ ಉದ್ದವಾಗಿ ಎಳೆದ್ರೆ ಅದು ಹಂಪ್ ಚೆನ್ನಾಗಿ ಬರಲ್ಲ, ಕಂಪ್ಲೀಟಾಗಿ ರಾಂಗ್ ಆಗುತ್ತೆ. ನೆಕ್ಸ್ಟು ಇಲ್ಲಿಂದ ಒಂದು ಲೈನ್ನ ಹಾಕಿ ತಿನ್ ಲೈನ್ನ ತಿಕ್ಕಾಗಿ ನಾನು ಫಿಲ್ ಮಾಡಿಕೊಡ್ತಾ ಇದ್ದೀನಿ. ಈ ರೀತಿ ಫಿಲ್ ಮಾಡಿಕೊಡ್ತಾ ಇದ್ದೀನಿ ಗೈಸ್. ನೆಕ್ಸ್ಟ್ ಇದ್ರ ಕೆಳಗಡೆ ಒಂದು ತಿನ್ ಲೈನ್ನ ಎಳಿತಾ ಇದ್ದೀನಿ. ಇದಂತೂ ಮೋಸ್ಟ್ ಇಂಪಾರ್ಟೆಂಟ್, ಇದು ಬೇಸಿಕ್ ಅಂದರೆ ಬೇಸಿಕ್ಕು. ಇದನ್ನು ನಾವು ಎಷ್ಟು ಪ್ರಾಕ್ಟೀಸ್ ಮಾಡ್ತೀವಿ ಅಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ ಗೈಸ್. ನೆಕ್ಸ್ಟ್ ಬಂದು 10th one spiral. Spiral ಬಂದು ಟಿಪ್ನ ಒಂದು 2 mm ಅಷ್ಟು ಮೇಲಿಟ್ಟಿರಿ. ಹೀಗೆ ಮಾಡಿದ್ರೆ ನೀವು ಶೇಪ್ ಕೂಡ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದು ಕೂಡ ಅಷ್ಟೇ, ಇದು ಕೂಡ ಬಂದಿದೆ. ಟಿಪ್ನ ಒಂದು 2 mm ಅಷ್ಟು ಮೇಲಿಟ್ಟಿರಿ. ಈ ರೀತಿ ಈ ಥರ spiral. Next 11th one guys, curve line. ನಾನು ಕರ್ವ್ ಲೈನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ, ಬೇಸಿಕ್ ಆಗಿರೋದ್ರಿಂದ. ಈ ಥರ ಚಿಕ್ಕದಾಗಿ 2 ಲೈನ್ಸ್ನ ತಿನ್ನಾಗಿ ಹಾಕ್ಕೊಳ್ಳಿ. ನೆಕ್ಸ್ಟು ಈ ರೀತಿ ಕರ್ವ್ನ ಕ್ರಿಯೇಟ್ ಮಾಡಿ. ಓಕೆನಾ ಗೈಸ್? ಮತ್ತೆ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಥರ ತಿನ್ನಾಗಿ ಎಳೆದು ಈ ರೀತಿ ಕರ್ವ್ನ ಶುರು ಮಾಡಿ.
Next guys, 12th one, zigzag. Sorry, zigzag ಬಂದು ಸೇಮ್ ಜಿಗ್ಜ್ಯಾಗ್ ಟೈಪೇ ಸ್ಟಿಚ್ ಥರ ಈ ರೀತಿ. ಇದು ನಾರ್ಮಲಾಗಿ ಬೇಸಿಕಲ್ಲೇ ಬರುತ್ತೆ. ಇದನ್ನು ನಾವು ಕ್ಲೈಂಟ್ ಕೈಯಲ್ಲಿ ತುಂಬ ಯೂಸ್ ಮಾಡ್ತೀವಿ. ತುಂಬ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ಗೈಸ್ ಇದನ್ನು. ಈ ರೀತಿ ಜಿಗ್ಜ್ಯಾಗ್ನ ಕ್ರಿಯೇಟ್ ಮಾಡಿ. ಈ ಜಿಗ್ಜ್ಯಾಗ್ನ ನೀವು ಹಾರಿಜಾಂಟಲ್ ವರ್ಟಿಕಲ್ ಆಗಿ ಪ್ರಾಕ್ಟೀಸ್ ಮಾಡೋದ್ರಿಂದ ತುಂಬ ಯೂಸ್ ಆಗುತ್ತೆ. ಈ ರೀತಿ ನೀವೆಷ್ಟು ತಾಳ್ಮೆಯಿಂದ ನಿಧಾನಕ್ಕೆ ಪ್ರಾಕ್ಟೀಸ್ ಮಾಡ್ತೀರಾ ಅಷ್ಟು ತುಂಬ ಚೆನ್ನಾಗಿ ಬರುತ್ತೆ ಡಿಸೈನ್ಸು. ನೆಕ್ಸ್ಟ್ ಬಂದು ಗೈಸ್ 13th hair drop ಮಾಡೋದು. ಸಾರಿ, ಹೇರ್ ಡ್ರಾಪ್ ಅಂತೀನಿ, ಡಾಟ್ಸು. ನಾವು ಕೋನ್ನ ಹೀಗಿಟ್ಕೊಂಡು ಡಾಟ್ಸ್ ಇಡೋದಕ್ಕಿಂತ, ಸಾರಿ ಡಾಟ್ಸ್ ನಾವು ಹೀಗಿಟ್ಕೊಂಡು ಡಾಟ್ಸ್ ಹಾಕೋದಕ್ಕಿಂತ ಗೈಸ್ ನಾವು ಸ್ವಲ್ಪ ಕೋನ್ನ ಈ ರೀತಿ ಮಾಡಿ ಈ ಥರ ಸ್ಟ್ರೈಟ್ ಮಾಡಿ ಈ ಥರ ಇಡೋದ್ರಿಂದ ತುಂಬ ಚೆನ್ನಾಗಿ ಡಾಟ್ಸ್ ಬರುತ್ತೆ. ನೋಡ್ತಾ ಇರ್ಬೋದು. ಈ ರೀತಿ ಸ್ಮಾಲ್ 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 ಹಾಕ್ತಾ ಹೋಗ್ತಾ ಇರ್ಬೋದು. ಓಕೆ ಗೈಸ್, ಇವತ್ತಿನ ಬೇಸಿಕಲಿ ನಾನು 13 ಡಿಸೈನ್ಸ್ಗಳನ್ನ ಹೇಳ್ಕೊಟ್ಟಿದ್ದೀನಿ ಗೈಸ್. I hope ನಿಮಗೆ ತುಂಬ ಯೂಸ್ ಆಗಿದೆ ಅಂತ. ನೀವು ಕೂಡ ಇದೇ ರೀತಿ ಒಂದು ಶೀಟ್ನ ತಗೊಂಡು ನೀಟಾಗಿ ಪ್ರಾಕ್ಟೀಸ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಈ ಫಸ್ಟ್ ಡೇ ಮೆಹಂದಿ ಕ್ಲಾಸಲ್ಲಿ ಏನಾದರೂ ರಾಂಗ್ ಆಗಿದ್ದರೆ ಕ್ಷಮೆ ಇರಲಿ. I hope ಎಲ್ಲರೂ ಕಲಿತೀರಾ ಅಂತ. Thank you guys ಇಷ್ಟವರೆಗೂ ವಾಚ್ ಮಾಡಿದ್ದಕ್ಕಾಗಿ. ಹಾಗೆ ಇದೇ ರೀತಿ ನನ್ನ ಮೆಹಂದಿ ಪೇಜ್ನ ಸಪೋರ್ಟ್ ಮಾಡ್ತೀರಾ ಅಂತ ನಂಬಿಕೆ ಇದೆ. Thank you for watching. Love you all.